ते घेऊ नका गहू गव्हाच घेऊ नका माझं गहू आहे ते.
एक शब्द
अं, माझ्या बहिणीकडे आणलंय गहू ते.
ಅಂದಲೇ ಮತ್ತೆ ಹೊರಗೆ ಕಳ್ಸಿಲ್ಲ.
हं, ना- ना-
ಏ ಅಣ್ಣ, ನೀ ಗಾಪಿರು ನೀ ಗಾಪಿರ್ಲ ಅವ್ರಿ.
नाचणे गहू घेऊ नका. उन्हात धुवून उन्हात घालून दळून हे करतो मी.
ಏ ಅಶೋಕ, ಏ ನ್ಯೂಸ್ ಪಾಸ್ ಲೋಗೋ, ನ್ಯೂಸ್ ಪಾಸ್ ಲೋಗೋ. ನಾನು ಬ್ಯಾಗ್ನಾಗ ತೆಗ್ ತೆಗ್ದ ಕಡತ್ತೀನಿ, ಅದನ್ನ ಹೇಳಪ್ಪ. ನೀನು ಲೋಗೋ ಹೇಳ್ತಿ, ಆ ಲೋಗೋ ತೆಗ್ದು. ನಾನು ಹಂಗ್ಯಾಕ್ ಮಾಡತ್ತೀನಿ? ಇದ್ರಾಗ ಇದ್ರಾಗ ಇರ್ಲಿ ಬಿಡು. ನಾನು ಫೋನ್ ನೀ ಇರ್ತೀಯ, ನಾ ಭಾಳ ಸಲ ನೋಡಿ.
ರೆಕಾರ್ಡಿಂಗ್ काय सागर सांगू नको.
कुणाचं बी काय नाही कोण.
कुणाला एंट्री दिलो नाही मी.
नाही बाबा.
घेतल्यापासून दाखवतो त्या.
ಜರ ಅವ್ರು ಕಳ್ಸೋದು ಪಿ ಎಸ್ ಐನ.
कुणाला कुणाला बी एंट्री देतो नाही. मी भरून कॅन्टीनला विकत होतो.
ಕೇಳೋಲ್ಲ.
हा. मला एवढं केस मोठा आहे म्हणून माहिती नव्हतं.
ನಾಲ್ಕು ಸಲ ಬಂದೀವಿ.
हा.
ಎಲ್ಲ ಶಿಲ್ಲಾಗ ಅವದಾರೆ.
ತೆಗಿ ತೆಗೀರಿ, ಅಲ್ಲಿ ತೆಗೀರಿ. ನಾ ಅತ್ತ ಅತ್ತ ತೆಗೀರಿ, ನಾವು ಇಲ್ಲ ತಗೋರಿ. ಇದೇನು? ಅಟ್ಟ ಅಟ್ಟ ಅಲ್ಲೇ ಇಡ್ತೀರಿ, ಅಲ್ಲೇ ಇಡ್ತೀರಿ.
ನಮ್ಮೊಂದು ಬಡವ್ರಿಗೆ ಹೋಗುವಂತ.
ಒಂದೇ ನಿಮಿಷ, ಒಂದೇ ನಿಮಿಷ.
ಎಲ್ಲರಿಗೂ ನಮಸ್ಕಾರ. ನಮ್ಮ ಆಹಾರ ಇಲಾಖೆಯ ಪಡಿತರ ಅಕ್ಕಿಯ ದಾ ಅಕ್ರಮ ದಾಸ್ತಾನು ಅಂತ ಇದೆ ಅಂತ ಕೆಲಸ ನಮ್ಗೆ ಮಾಹಿತಿ ಬಂದ ಪ್ರಕಾರ ಸದರಿ ಪಿರ್ಮಡಿ ಗ್ರಾಮದ ಆ, ಇಲ್ಲಿ ಒಂದು ಮನೆ ಹತ್ತಿರ ಬಂದಾಗ ಸದರಿ ನಮ್ಮ ಪಡಿತರ ಅಕ್ಕಿ ಆ, ದಾಸ್ತಾನಾಗಿದ್ದು ಕಂಡು ಬಂದಿತ್ತು. ಸದರಿ ಅಕ್ಕಿಯನ್ನು ಈಗಾಗಲೇ ಪರಿಶೀಲನೆ ಮಾಡಿ ನಮ್ಮ ಆಹಾರ ಇಲಾಖೆಯ ಕಾನೂನು ರೀತಿಯ ಪ್ರಕಾರ ಪೊಲೀಸ್ ಕಂಪ್ಲೇಂಟ್ ಮಾಡಿ ಎಫ್ ಐ ಆರ್ ಮಾಡಿ ಈ ಅಕ್ಕಿಯನ್ನು ನಮ್ಮ ಕಬ್ಜಾವನ್ನು ತಗೊಂಡು ಸದರಿ ಕಬ್ಜಾ ಆದ ಎಲ್ಲ ಪ್ರೊಸೆಸ್ ಮುಗಿದ ಬಳಿಕ ಅದೇನು ಸ ನ್ಯಾಯಾಲಯದ ಏನು ಕೇಸ್ ನಡೀತದೆ ಅದ್ರ ಪ್ರಕಾರ ನಾವು ಪ್ರೊಸೆಸ್ ಮಾಡಿ ಮುಂದಿನ ಕ್ರಮ ತಗೋತೀವಿ.
ಈಗ ಎಷ್ಟಿದಾವೆ ಸರ್ ನೀವು ಅಂದಾಜು ಎಷ್ಟು?
ಈಗ ಒಂದು ಈಗ ಅಂದಾಜು ಒಂದು ಅಂದ
ಇನ್ನೂರ
ಎರಡು ನೂರ ಐವತ್ತು ಪೀಸ್.
ಎರಡುನೂರ ಐವತ್ತು ಚೀಲ ಇದಾವೆ.
ಲೆಕ್ಕ ಹಾಕಾರ.
ಹಾಂ, ಗೊತ್ತಾಗಲ್ಲ ಸರ್ ಇದು.
ಅಲ್ಲ, ಅಂದಾಜು ಸರ್ ನಿಮ್ಮ ಲೆಕ್ಕ.
ಒಂದು ನೂರು ನೂರ ಐವತ್ತು ಚೀಲ ನಮ್ಗೆ ಕಂಡು ಬಂದೈತಿ.
ಹಾಂ.
ಅದು ಇದನ್ನ ನಾವು ಈಗ ವಶಪಡಿಸ್ಕೊಂಡೇವೆ ಸರ್. ವಶಪಡಿಸ್ಕೊಂಡು ಕಾನೂನು ಪ್ರಕಾರ ಅವ್ರ ಮೇಲೆ ಕ್ರಮ ತಗೊಳ್ಳುವಂಥ ವ್ಯವಸ್ಥೆ ನಾವು ಮಾಡ್ತೀವಿ.
ಸರ್, ಈಗ ಪರಿಶೀಲನೆ ಮಾಡಿದ್ರಿ, ಏನೇನ್ ಅದಾವ ಸರ್ ಇಲ್ಲಿ? ಏನೇನ್ ನೋಡಿದ್ರಿ?
ಇಲ್ಲಿ ಪಡಿತರ ಅಕ್ಕಿ ಇದ್ದಿದ್ದನ್ನು ಕಂಡು ಬಂತು ಸರ್. ಪಡಿತರ ಅಕ್ಕಿ ಐತಿ.
ಅಂದ್ರೆ ಈಗ ಅವ್ರು ಎಲ್ಲಿಂದ ತರ್ತಾರ ಏನ ಅಂತ ಮಾಹಿತಿ?
ಎಲ್ಲಿಂದ ತರ್ತಾರ ಅಂತ
ಇಲ್ಲ, ಅದು ಸ ಪೊಲೀಸ್ ಸ್ಟೇಷನ್ದಾಗ ಸರಿ ಪೊಲೀಸ್ ಅವರು ಎನ್ಕ್ವೈರಿ ಮಾಡಿ ಈಗ ನಾವು ಪಡಿತರ ಅಕ್ಕಿ ಇದ್ದಿದ್ದನ್ನು ನಾವು ಕನ್ಫರ್ಮ್ ಮಾಡ್ಕೊಂಡಿವಿ.
ಹ್ಮ್ ಹ್ಮ್
ಈ ಪಡಿತರ ಅಕ್ಕಿ ಕನ್ಫರ್ಮ್ ಮಾಡ್ಕೊಂಡಿದ್ದು ಅವ್ರು ಎಲ್ಲಿಂತ್ರ ಬಂತು, ಹೆಂಗೆ ಬಂತು, ಸ್ಟಾಕ್ ಮಾಡಿದ್ರಿ, ಏನು ಮಾಡಿದ್ರಿ ಅಂತ ಪೊಲೀಸ್ ತನಿಖೆ ಅಂತ ಅದು ನಮಗೆ ಮಾಹಿತಿ ಬರ್ತದೆ ಸರ್.
ಅಶೋಕ್ ಅಶೋಕ್ ಲೋಗೋ ಲೋಗೋ.
ಹಾ.
ಎಲ್ಲಿಂದ ಬತ್ತೇನು ಗೊತ್ತ.